ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ tatsam tadbhav ಪದಗಳ 100 ಪದಗಳನ್ನು ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವರ್ಗ ಸಗ್ಗ, ಆಶ್ಚರ್ಯ ಅಚ್ಚರಿ, ರತ್ನ ರನ್ನ, ಮುಖ ಮೋಗ, ಶಯ್ಯ ಸಜ್ಜೆ, ಸಾಹಸ ಸಾಹಸ, ಭ್ರಮೆ ಭ್ರಮೆ ಬೆಮೆ, ಕಾರ್ಯ ಕಜ್ಜ, ಪ್ರಯಾಣ ಪಯಣ, ಸ್ನೇಹ ನೇಹ, ಪುಸ್ತಕ ಹೊತ್ತಿಗೆ, ವಿಧಿ ಬದಿ, ಪ್ರತಿ ಪಡಿ, ಪೃಥ್ವಿ ಪೊಡವಿ, ಧ್ವನಿ ದನಿ, ವನ ಬನ, ಲಕ್ಷ್ಮಿ ಲಕುಮಿ, ಸ್ಫಟಿಕ ಪಟಕ, ಕ್ರೌಂಚ ಕೊಂಚೆ, ತಟ ದಡ, ಪಲ್ಲಯನ ಹಲ್ಲನ, ಹಂಸ ಅಂಚೆ, ಆಕಾಶ ಆಗಸ, ಸಂಧ್ಯಾ ಸಂಜೆ, ಬ್ರಹ್ಮ ಬೊಮ್ಮೆ, ರಾಕ್ಷಸ ರಕ್ಕಸ, ಮುಖ ಮೋಗ, ಮೃತ್ಯು ಮಿತ್ತು, ಬೀದಿ ವೀಧಿ, ಅದ್ಭುತ ಅದ್ಭುತ, ಪಕ್ಷಿ ಹಕ್ಕಿ, ಮೊಸಳಿದ ಮುಂಬಾದ, ಮಂಟಪ ಮಂಟಪ, ಅಪ್ಪಣೆ ಅಣತಿ ಅಣತಿ. ಶೃಂಗಾರ ಸಿಂಗಾರ, ವಿದ್ಯಾ ಬಿಜ್ಜೆ, ವೇದ ಭೇದ, ತಪಸ್ವಿ ತವಸಿ, ದಾಳಿಂಬೆ ದಾಳಂಬ, ನಿತ್ಯ ನಿತ್ಯ, ದುಷ್ಟ ದಷ್ಟ್ರ ದಾಡೆ, ನಾಯಿ ಗಾವಸಿಂಗ, ಶಿಲಾ ಶಿಲೆ, ಚಿರ ಸಿರೆ, ಪರ್ವ ಹಬ್ಬ, ಘೋಷಣೆ ಘೋಷಣೆ, ಶಿರಿ ಸಿರಿ, ಮತ್ಸರ ಮಚ್ಚರ, ವರ್ಷ ವರುಷ, ಮುಗ್ಧೆ ಮಗುವೆ, ಶುಂಠಿ ಸುಂಟ, ಅಕ್ಷರ ಅಕ್ಕ, ಕಾವ್ಯ ಕಬ್ಜ, ಯುಗ ಜುಗ, ವ್ಯಂತರೆ ಬೆಂತರೆ, ಶರ್ಕರ ಸಕ್ಕರೆ, ಕಲಮ ಕಳವೆ, ಅಬ್ದಿ ಅಬುದಿ, ಪ್ರಸಾದ ಹಸಾದ, ದಾತೃ ದತಾರ, ಅಗ್ನಿ ಅಗ್ಗಿ, ಶೂನ್ಯ ಸೊನ್ನೆ, ಕಾಮ ಕಾವ, ಚಂಪಕ ಸಂಪಿಗೆ, ಕುಬ್ಜ ಗುಜ್ಜ, ಶಂಖ ಶಂಕು, ಉದ್ಯೋಗ ಉಜ್ಜುಗ, ಧಾನ್ಯ ಜಾನ, ದಾರಿ ಬಟ್ಟೆ, ಪಟ್ಟಣ ಪತ್ತನ, ವೀರ ಬೀರ, ಜಟ ಜಡೆ, ಪರವಶ ಫಲವಸ, ಶ್ರೇಷ್ಠ ಸೇಸೆ, ಸರಸ್ವತಿ ಸರಸ್ವತಿ, ಮೂರ್ತಿ ಮಾರುತಿ, ಯಶಸ್ಸು ಯಶಸ್ಸು, ಭಂಗ ಬಣ್ಣ, ಸ್ತಂಭ ಕಂಬ, ಮೂಗ ಮೂಕ, ಯಜ್ಞ ಜನ್ಯ, ವದ್ದ ಬಂಜೆ, ಆಕಾಶ ಆಗಸ, ದೃಷ್ಟಿ ದಿಟ್ಟಿ, ಸಂಸ್ಕೃತಿ ಸಕ್ಕದ, ಕಸ್ತೂರಿ ಕತ್ತೂರಿ, ಸ್ವರ್ಗ ಸಗ್ಗ, ಆಶ್ಚರ್ಯ ಅಚ್ಚರಿ, ಪೃಥ್ವಿ ಪೊಡವಿ, ರಾಕ್ಷಸ ರಕ್ಕಸ, ಧ್ವನಿ ದನಿ, ತಪಸ್ವಿ ತವಸಿ, ರತ್ನ ರನ್ನ, ಮನ ಬನ, ಮುತ್ತು ಮಿತ್ತು, ನಿತ್ಯ ನಿತ್ಯ, ಲಕ್ಷ್ಮೀ ಲಕುಮಿ, ವೀಧಿ ಬೀದಿ, ಬ್ರಹ್ಮ ಬೊಮ್ಮೆ, ವಿದ್ಯಾ ಬಿಜ್ಜೆ, ಘೋಷಣೆ ಘೋಷಣೆ, ವೇದ ಭೇದ. tatsam tadbhav ಪದಗಳ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. Thank you.